ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Somu Lamani, Sri Vishwashakti natural healing centre, Ranebennur. ಇವತ್ತಿನ ವಿಷಯ ಏನಂದರೆ, ಈಗ ಸ್ವಲ್ಪ ಮಳೆಗಾಲ ಸ್ಟಾರ್ಟ್ ಆಗಿದೆ. ಕೆಲವರಿಗೆ ಇಚ್ಚಿಂಗ್ ಸ್ಟಾರ್ಟ್ ಆಗುತ್ತೆ. ಅದು ಕೋಲ್ಡ್ನಿಂದ ಇಚ್ಚಿಂಗ್ ಆಗಿರ್ಬೋದು, ಇಲ್ಲ ಹೀಟ್ನಿಂದ ಇಚ್ಚಿಂಗ್ ಆಗಿರ್ಬೋದು. ಈಗ ಸುಮ್ಮನೆ ಕೆರೀತಾರೆ, ಫಂಗಲ್ ಇನ್ಫೆಕ್ಷನ್ ಸ್ಟಾರ್ಟ್ ಆಗ್ತದೆ. ಅಂಥವ್ರು ಏನು ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಇದು ಬಲಗೈ. ಬಲಗೈ ಕಿರುಬೆರಳನ್ನು ಏನು ರೆಪ್ರೆಸೆಂಟ್ ಮಾಡುತ್ತಂದರೆ ಆಕಾಶ ತತ್ವನ ರೆಪ್ರೆಸೆಂಟ್ ಮಾಡುತ್ತೆ. ಎಲ್ಲಿ ನಿಮಗೆ ಇಚ್ಚಿಂಗ್ ಸ್ಟಾರ್ಟ್ ಆಗಿದೆನೋ ಅಲ್ಲಿ ಆಕಾಶ ತತ್ವ ಕಡಿಮೆ ಇದೆ ಅಂತ. ಆ ಆಕಾಶ ತತ್ವನ ಜಾಸ್ತಿ ಮಾಡೋದಕ್ಕೆ ನಾವು ಏನು ಮಾಡ್ಬೋದು ಅಂದರೆ, ಈ ಬಲಗೈ ಕಿರುಬೆರಳಿಗೆ ಆಕಾಶ ತತ್ವನ ಜಾಸ್ತಿ ಮಾಡೋ ಕಲರ್ ಯಾವುದಪ್ಪ ಅಂದರೆ ಪರ್ಪಲ್. ಈ ಪರ್ಪಲ್ ಕಲರನ್ನು ಇಲ್ಲಿದೆಯಲ್ಲ, ಬಲಗೈ ಕಿರುಬೆರಳು ಎರಡನೇ ಗೆರೆಗೆ ರೌಂಡಾಗಿ ಕಲರ್ ಹಾಕಿ, ರೌಂಡಾಗಿ ಎರಡನೇ ಗೆರೆಗೆ. ಇದು ಮೊದಲನೇ ಗೆರೆ, ಇದು ಎರಡನೇ ಗೆರೆ. ವಾತ, ಪಿತ್ತ, ಕಫ. ಪಿತ್ತ ಜಾಯಿಂಟಿಗೆ ಪರ್ಪಲ್ ಗೆರೆಯನ್ನು ಹಾಕಿ. ಅದಾದಮೇಲೆ ಈ ಎಡಗೈ ಇದೆಯಲ್ಲ, ಇದು ವಿಂಡ್. ವಿಂಡ್ ಅಂದರೆ ಏನು? ಅಲ್ಲಿ ಕಡಿತ ಜಾಸ್ತಿ ಆಗಿದೆ ಅಂದರೆ ಚಲನೆ ಜಾಸ್ತಿ ಆಗಿದೆ ಅಂತ ಅರ್ಥ. ಚಲನೆಯನ್ನು ಕಡಿಮೆ ಮಾಡೋ ಕಲರ್ ಬಂದ್ಬಿಟ್ಟು ಸ್ಕೈ ಬ್ಲೂ. ಈ ಸ್ಕೈ ಬ್ಲೂ ಕಲರನ್ನು ನೀವು ಎರಡನೇ ಗೆರೆಗೆ ರೌಂಡಾಗಿ ರೌಂಡಾಗಿ ಹಾಕೋದ್ರಿಂದ ಇಲ್ಲಿ ಚಲನೆ ಕಡಿಮೆ ಆಗುತ್ತೆ. ಹಾಗೆ ನಮ್ಮದು ಅರಿಕ್ಯುಲರ್ ರಿಫ್ಲೆಕ್ಸ್ನಲ್ಲಿ ಈ ತುದಿ ಇದೆಯಲ್ಲ, ಈ ತುದಿ ನೀವು ಬೇಕಾದ್ರೆ ಗೂಗಲಲ್ಲಿ ಸರ್ಚ್ ಮಾಡಿ ಅರಿಕ್ಯುಲರ್ ಅಲರ್ಜಿ ಪಾಯಿಂಟ್ ಅಂದ್ಬಿಟ್ಟು ಇದನ್ನು ಪ್ರೆಸ್ ಮಾಡಿ, ಇಲ್ಲಾಂದರೆ ಹಿಂಗೆ ಈ ಥರ ಜಗ್ರಿ. ಇದು ಪಿಂಚ್ ಮಾಡಿದಾಗ ಏನಾಗುತ್ತೆ, ಇಲ್ಲಿ ಆ್ಯಕ್ಟಿವೇಟ್ ಆಗುತ್ತೆ ಅಲರ್ಜಿಯಿಂದ ಆಗಿರೋದು. ಅಂಥವರು ಮುಳುಗಾಯಿ, ಹಸಿಮೆಣಸಿಕಾಯಿ, ಸ್ಪೈಸಿ ಮಸಾಲ ಪದಾರ್ಥವನ್ನು ಅವಾಯ್ಡ್ ಮಾಡಬೇಕು. ಆವಾಗ ನಿಮಗೆ ಅಲರ್ಜಿಯಿಂದ ನೀವು ಮುಕ್ತರಾಗಲು ಸಾಧ್ಯ. ಹಾಗಾಗಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.